ನೀವು ಹೋಗಿ ರೆಗ್ಯುಲರ್ ಆಗಿ ವರ್ಕೌಟ್ ಮಾಡೋರ ಹತ್ರ ಒಂದು ಪ್ರಶ್ನೆ ಕೇಳಿದ್ರೆ, ಗುರು ಅದು ಎಲ್ಲಿಂದ ಬರುತ್ತೆ ನಿಮಗೆ ಜೋಶ್ ಡೈಲಿ ಬಂದು ವರ್ಕೌಟ್ ಮಾಡೋದಕ್ಕೆ ಅಂತ ಕೇಳಿದ್ರೆ, ಅವ್ರ ಹತ್ರ ಒಂದು ಅಭ್ಯಾಸ ಆಗೋಗಿದೆ ಅಂತ ಹೇಳ್ತಾರೆ. ಇಲ್ಲ ಅಂತಂದ್ರೆ ನಾನು ಪ್ರೀ ವರ್ಕೌಟ್ ತೊಗೊಂಡ್ಬರ್ತೀನಿ, ಅದರಿಂದ ನನಗೆ ಜೋಶ್ ಬರುತ್ತೆ ಆ್ಯಕ್ಚುಲ್ ಆಗಿ, ಇಲ್ಲಾಂದ್ರೆ ಎನರ್ಜಿ ಸಿಗುತ್ತೆ, ಫೋಕಸ್ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಇವತ್ತು ನಾನು ನಿಮ್ಮೆಲ್ಲರಿಗೂ ಅಂತ 5 ಪ್ರೀ ವರ್ಕೌಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸ್ಟಾರ್ಟಿಂಗ್ ಫ್ರಮ್ 60 ರುಪೀಸ್ ಪರ್ ಸರ್ವಿಂಗ್ ಇಂದ ಹಿಡಿದು 200 ರುಪೀಸ್ ಪರ್ ಸರ್ವಿಂಗ್ ವರೆಗೂ ಕೂಡ ನಾನು ಒಂದಷ್ಟು ಪ್ರೀ ವರ್ಕೌಟ್ಸ್ ಪಿಕ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಈ ಲಿಸ್ಟಲ್ಲಿರೋ 5 ಪ್ರೀ ವರ್ಕೌಟ್ಸ್ನು ನಾನು ಮಿನಿಮಮ್ ಅಂದ್ರೂ 2 ಇಲ್ಲ 3 ವಾರ ಯೂಸ್ ಮಾಡೋದ ನಂತರನೇ ಈ ವಿಡಿಯೋ ಮಾಡ್ತಿರೋದು. ಸೊ ಈ ವಿಡಿಯೋ ಒಳಗಡೆ ನಾನು ಇಂಗ್ರೀಡಿಯೆಂಟ್ಸ್ ಆಗಿರ್ಬೋದು, ಇಲ್ಲ ನ್ಯೂಟ್ರಿಷನ್ ಲೇಬಲ್ ಬಗ್ಗೆ ಫೋಕಸ್ ಮಾಡೋದಕ್ಕೆ ಇಷ್ಟಪಡಲ್ಲ. ನನ್ನ ಒಂದು ಯೂಸರ್ ಫೀಡ್ಬ್ಯಾಕ್ ಏನಿದೆ, ಯೂಸರ್ ಎಕ್ಸ್ಪೀರಿಯನ್ಸ್ ಏನಿದೆ, ನನ್ನ ಆನೆಸ್ಟ್ ರಿವ್ಯೂ ಏನಿದೆ ಈ 5 ಪ್ರೀ ವರ್ಕೌಟ್ಸ್ ಬಗ್ಗೆ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಈ 5 ಪ್ರೀ ವರ್ಕೌಟ್ ಒಳಗಡೆ ಮೊದಲನೇದು ಲಿಸ್ಟಲ್ಲಿ ಇರೋದು ಯಾವುದು ಅಂತಾರೆ PhD science ಅವರ ಪ್ರೀ ವರ್ಕೌಟ್. ಏನು ಬರೀ ಆಕ್ಚುಲಿ ಮುಚ್ಚಳ ಅಂತಂದ್ರೆ ಡಬ್ಬ ಇಲ್ಲ ನನ್ನ ಹತ್ರ, ಆಕ್ಚುಲ್ ಆಗಿ ಎಲ್ಲೋ ಮಿಸ್ ಆಗೋಗಿದೆ. ಬಟ್ ಈ ಪ್ರೀ ವರ್ಕೌಟ್ ಬಂದು ಆಕ್ಚುಲ್ ಆಗಿ ನಾನು ಸ್ಕ್ರೀನ್ ಮೇಲೆ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇದು 2600 ರುಪೀಸ್ ಫಾರ್ 20 ಸರ್ವಿಂಗ್ ಸಿಗುತ್ತೆ. ಚಿಕ್ಕ ಡಬ್ಬ, ನಾನು ದೊಡ್ಡ ಡಬ್ಬ ನೋಡಿಲ್ಲ. ತುಂಬಾ ಇಂಪೋರ್ಟ್ ಆಕ್ಚುಲ್ ಆಗಿ ಪ್ರಾಬ್ಲಮ್ ಆಗಿರೋ ಕಾರಣದಿಂದ ನಿಮಗೆ ಸ್ಟಾಕಲ್ಲಿ ಕೂಡ ಸಿಗೋ ಚಾನ್ಸಸ್ ಕಮ್ಮಿ ಇದೆ. But this is one of the best pre workout ಈ ವಾರವರೆಗೂ ಯೂಸ್ ಮಾಡಿದ್ರೊಳಗಡೆ 2600 ಫಾರ್ 20 ಸರ್ವಿಂಗ್ಸ್. ಏನಕ್ಕೆ ಅಂತಂದ್ಬಿಟ್ಟು ನನ್ನ ರಿವ್ಯೂ ನಾನು ಕೊಡ್ತೀನಿ, ಓಕೆನಾ? ಸೊ ಮೊದಲನೇದೇನು ಅಂತಂದರೆ, ಫಸ್ಟ್ ಇಂಪ್ರೆಷನ್ ಯಾವುದೇ ರೀತಿಯಾದ ನೀವು ಪ್ರೀ ವರ್ಕೌಟ್ನ ತೊಗೊತಿದ್ದೀರಾ ಅಂತಂದರೆ ಅದು ಒಳ್ಳೆ ರಂಗೋಲಿ ಪುಡಿ ಥರ ಇರುತ್ತೆ. ಬಟ್ ಇದು ಆ ರೀತಿ ಇಲ್ಲವೇ ಇಲ್ಲ, ಒಂದು ವೈ ಪ್ರೋಟೀನ್ ಪೌಡರ್ ಥರ ಇತ್ತು. ಜಸ್ಟ್ ಓಪನ್ ಮಾಡಿದಾಗ ನಾನು ಏನಿದು ಈ ರೀತಿ ಇದೆ, ಲೈಕ್ ಚೆನ್ನಾಗಿರುತ್ತಾ ಇಲ್ವಾ ಅಂತ ಒಂದು ಲೈಕ್ ಡೆಲಮಾ ಒಳಗಡೆನೆ ನಾನು ಟ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಅಮೇಝಿಂಗ್ ಆಗಿತ್ತು ಮಾತ್ರ. ನಾನು 2 to 3 weeks continuous ಆಗಿ ನಾನು ಏನು ಯೂಸ್ ಮಾಡಿದೆ ಈ ಪ್ರೀ ವರ್ಕೌಟ್ನ, ಸೂಪರ್ ರಿಸಲ್ಟ್ಸ್ ಕಾಣಿಸ್ತು. ಒಂದು ಆ್ಯಕ್ಚುಲ್ ಆಗಿ ಟೆಕ್ಸ್ಚರ್ ಬಿಟ್ಟರೆ ಆ್ಯಕ್ಚುಲ್ ಆಗಿ ಫಸ್ಟ್ ಇಂಪ್ರೆಷನ್ ಒಂಥರ ಅನ್ನಿಸ್ತು, ಬಟ್ ಅಮೇಝಿಂಗ್ ಆಗಿದೆ ಪ್ರೀ ವರ್ಕೌಟ್ ಮಾತ್ರ. ಆಮೇಲೆ ಫೋಕಸ್, ಎನರ್ಜಿ ಆಗಿರ್ಬೋದು, ಇಲ್ಲಾಂದರೆ ವರ್ಕೌಟ್ ಮಾಡ್ತಿರೋ ಟೈಮ್ ಒಳಗಡೆ ಆ ಕ್ರ್ಯಾಶ್ ಡೌನ್ ಆಗೋದು, ಎನರ್ಜಿ ಡ್ರಾಪ್ ಆಗೋದೆಲ್ಲ ಏನೂ ಆಗೋದಿಲ್ಲ. ಅದಾದಮೇಲೆ ಇನ್ನೊಂದು ಬೆಸ್ಟ್ ಏನು ಅಂತಂದರೆ, ಅಕಸ್ಮಾತಾಗಿ ಏನಾದ್ರು ನೀವು ನೈಟ್ ಟೈಮ್ ವರ್ಕೌಟ್ ಮಾಡ್ತೀರಾ, ಎಸ್ಪೆಷಲಿ ಒಂದು 6 ಇಲ್ಲ 7 ಆಫೀಸ್ ಮುಗಿಸ್ಕೊಂಡು ಬಂದಾದ ನಂತರ ಮಾಡ್ತಿದ್ದೀರಾ ಅಂತಂದರೆ, this is an amazing pre workout. ಏನಕ್ಕೆ ನಾನು ಕೂಡ ಈ ಒಂದು ಪರ್ಟಿಕ್ಯುಲರ್ ಟೈಮ್ ಫ್ರೇಮಿಂದ ಸಂಜೆನೇ ಟ್ರೈ ಮಾಡ್ತಿರೋದ್ರಿಂದ, ವರ್ಕೌಟ್ ಎಲ್ಲನೂ ಟ್ರೈನ್ ಮಾಡ್ತಿರೋದ್ರಿಂದ ನನಗೆ ಆಲ್ಮೋಸ್ಟ್ ಲೈಕ್ 7 ಇಲ್ಲ 8 ಓ ಕ್ಲಾಕ್ ಅಷ್ಟೊತ್ತಿಗೆ ತೊಗೊಂಡ್ರು I will fall sleep around like 12 or 1 o'clock easily, ಆರಾಮಾಗಿ ಸಿಗುತ್ತೆ. ವರ್ಕೌಟ್ ಮಾಡ್ತಿರೋ ಟೈಮ್ ಒಳಗಡೆ ಎನರ್ಜಿ ಕೂಡ ಚೆನ್ನಾಗಿರುತ್ತೆ. ಅದಾದ ನಂತರ ನಿಮಗೆ ಆ್ಯಕ್ಚುಲ್ ಆಗಿ ಸ್ಲೀಪ್ ಬರದೇ ಇರೋ ಥರ due to its caffeine level ಅಂತಾನೂ ಅನ್ಸೋದಿಲ್ಲ. ಇಂಗ್ರೀಡಿಯೆಂಟ್ ಎಲ್ಲ ತುಂಬಾ ಚೆನ್ನಾಗಿದೆ, no side effects at all, and this is an amazing pre workout. ನಮ್ಮ ಎರಡನೇ ಪ್ರೀ ವರ್ಕೌಟ್ ಯಾವುದು ಅಂತಂದರೆ ಸೈಟ್ರಾನ್ ಪ್ರೀ ವರ್ಕೌಟ್. ಆ್ಯಕ್ಚುಲ್ ಆಗಿ ಇದ್ರೊಳಗಡೆ 300 ಮಿಲಿಗ್ರಾಮ್ಸ್ ಆಫ್ ಕೆಫೀನ್ ಇದೆ. ಇದು ಬಂದು 1999, ಅಂದರೆ 2000 ರೂಪಾಯಿ ಫಾರ್ 30 ಸರ್ವಿಂಗ್ಸ್. ಆ್ಯಕ್ಚುಲಾಗಿ ಇನ್ನೂ ಇದನ್ನು ಟ್ರೈ ಮಾಡ್ತಾ ಇದ್ದೀನಿ. ಇದರೊಳಗಡೆ almost like more than half ಖಾಲಿ ಆಗೋಗಿದೆ. ಬಟ್ ಇದರ ಬೆಸ್ಟ್ ಪಾರ್ಟ್ ಏನು ಅಂತಂದರೆ, ಆ್ಯಕ್ಚುಲಾಗಿ ಇದು ಕಮ್ಮಿ ಕಾಸ್ಟ್ ಇದ್ದರೂ ಕೂಡ ನಿಮಗೆ 30 to 40 minutes ಅಷ್ಟು ಆರಾಮಾಗಿ ಒಂದು ಇಂಟೆನ್ಸ್ ವರ್ಕೌಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಲೈಟಿಗೆ ಎನರ್ಜಿ ಕ್ರ್ಯಾಶ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಸಡನ್ ಡ್ರಾಪ್ ಆಗೋದಿಲ್ಲ, ಅಂದರೆ ಫುಲ್ ಸುಸ್ತಾಗಿ ಕೈಯೆಲ್ಲ ಶಿವರ್ ಆಗೋ ಥರ ಆಗೋದಿಲ್ಲ, ಎನರ್ಜಿ ಕ್ರ್ಯಾಶ್ ಏನಾಗೋದಿಲ್ಲ, ಬಟ್ ಸ್ಲೋ ಆಗಿ ಡ್ರಾಪ್ ಆಗ್ತಾ ಬರುತ್ತೆ. 30 to 45 minutes intense ವರ್ಕೌಟ್ನ ಅಮೇಸಿಂಗ್ ಆಗಿ ಮಾಡ್ಬೋದು. ಆಮೇಲೆ ಒಂದು ಬೆಸ್ಟ್ ಪಾರ್ಟ್ ಏನು ಅನ್ಸಿದ್ದು ಅಂತಂದರೆ, ಇದನ್ನ ಆ್ಯಕ್ಚುಲ್ ಆಗಿ ನೀವು ಕ್ಯಾರಿ ಮಾಡ್ಬೋದು. ಎಷ್ಟೊಂದು ಪ್ರೀ ವರ್ಕೌಟ್ಸ್ನ ಏನಾಗುತ್ತೆ ಅಂತಂದರೆ, ನೀವು ಡಬ್ಬ ಗಿಬ್ಬ ಎಲ್ಲ ತೊಗೊಂಡು ಹೋಗ್ಬೇಕಾಗುತ್ತೆ, ಇಲ್ಲಾಂದರೆ ಚಿಕ್ಕ ಕ್ಯಾಪ್ ಒಳಗಡೆ ಎಲ್ಲೋ ಒಂದು ಕಡೆ ಸ್ಟೋರೇಜ್ ಯೂನಿಟ್ ಥರ ಮಾಡ್ಬಿಟ್ಟು ತೊಗೊಬೇಕಾಗುತ್ತೆ. But this is like one serving, like if you want to travel somewhere, like bag ಒಳಗಡೆ ಹಿಂಗೆ ಎಸ್ಬಿಟ್ಟು then just go. ನನಗೆ ಅನಿಸಿದ ಒಂದೇ ಒಂದು ಡ್ರಾಬ್ಯಾಕ್ ಏನು ಈ ಪರ್ಟಿಕ್ಯುಲರ್ ಪ್ರೀ ವರ್ಕೌಟ್ದು ಅಂತಂದರೆ, ನನಗೆ ಆ್ಯಕ್ಚುಲ್ ಆಗಿ ವರ್ಕೌಟ್ ಮಾಡಾದ ನಂತರ ಆಲ್ಮೋಸ್ಟ್ ಲೈಕ್ 1 hour ಇಲ್ಲ 2 hour ಆದಮೇಲೆ ಒಂದು ಸ್ವಲ್ಪ ಲೈಟಿಗೆ ಹೆಡ್ಡೇಕ್ ಬರೋದಕ್ಕೆ ಸ್ಟಾರ್ಟ್ ಆಗ್ತಿತ್ತು. ಸೊ ನಾನು ಅನ್ಕೊಂಡೆ ಆ್ಯಕ್ಚುಲ್ ಆಗಿ ಒಂದು ಸ್ವಲ್ಪ ಗ್ಲೈಕೋಜನ್ ಡಿಪ್ಲೀಟ್ ಆಗ್ತಿರೋ ಕಾರಣದಿಂದ, ಇಲ್ಲಾಂದರೆ ಮೇ ಬಿ ಪ್ರೀ ವರ್ಕೌಟ್ meal ಏನಿದೆ ಅದೊಂದು ಸ್ವಲ್ಪ ಜಾಸ್ತಿ ಎಫೆಕ್ಟಿವ್ ಅನ್ನಿಸ್ತಿಲ್ಲ, ಗ್ಲೂಕೋಸ್ ಒಂದು ಸ್ವಲ್ಪ ಡಿಪ್ಲೀಟ್ ಆಗ್ತಿದೆ ಅಂತ ಅನ್ಕೊಂಡೆ. ಬಟ್ ಆ್ಯಕ್ಚುಲ್ ಆಗಿ ಈ ಪ್ರೀ ವರ್ಕೌಟಿಂದಾನೇ ನನಗೆ ಅನ್ನಿಸ್ತಿತ್ತು. ಏನಕ್ಕಂದರೆ ನಾನು ಲೈಕ್ ಆಲ್ಮೋಸ್ಟ್ 2 weeks continuous ಆಗಿ ಯೂಸ್ ಮಾಡ್ತಿರೋ ಟೈಮ್ ಒಳಗಡೆ ಆ ಹೆಡ್ಡೇಕ್ ಬರ್ತಿತ್ತು. When I switch to the different pre workout, ಆ ಪ್ರೀ ವರ್ಕೌಟ್ ನಾನು ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ಒಂದು ಸ್ವಲ್ಪ ಹೆಡ್ಡೇಕ್ ಏನಿದೆ ಅದು ಕಂಪ್ಲೀಟ್ಲಿ ಡಿಸಪಿಯರ್ ಆಗೋಯ್ತು. ಮತ್ತೆ ವಾಪಸ್ ಇದಕ್ಕೆ ಜಂಪ್ ಮಾಡಾದ್ಮೇಲೆ ತಿರ್ಗಾ ಆ ಹೆಡ್ಡೇಕ್ ಏನಿದೆ ಲೈಟಾಗಿ ಒಂದು ಸ್ವಲ್ಪ ಏನಿದೆ ಅದು ತಿರ್ಗಾ ವಾಪಸ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. This is just my opinion. ಇದೇ ರೀತಿ ನಿಮಗೆ ಆಗಬಹುದಾ ಇಲ್ವಾ ಅಂತಂದ್ಬಿಟ್ಟು ನನಗೆ ಗೊತ್ತಿಲ್ಲ. ಈ ವಿಡಿಯೋ ಒಳಗಡೆ ನಾನು ನನ್ನ ಎಕ್ಸ್ಪೀರಿಯನ್ಸ್ ಅಷ್ಟೇ ಶೇರ್ ಮಾಡ್ತಿರೋದು. But to be frank, this is really really amazing for this price range. ಮೂರನೇದು ಮತ್ತೆ ಮೋಸ್ಟ್ ಎಕ್ಸೈಟೆಡ್ ಪ್ರೀ ವರ್ಕೌಟ್ ಯಾವುದು ಅಂತಂದರೆ ಪ್ರೀ ಕೇಜ್ಡ್. ಓಕೆ, ಸೊ ದೂಸರಾ ಮಾತೇ ಇಲ್ಲ ಈ ಪ್ರೀ ವರ್ಕೌಟ್ ಬಗ್ಗೆ. ಆ್ಯಕ್ಚುಲ್ ಆಗಿ ಗ್ಲೇಸಿಯರ್ ಗ್ರೇಪ್ ಅಂತೆ ತುಂಬಾನೇ amazing, they have my heart. ಇದ್ರ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಮ್ಮಿನೇ. ಏನಕ್ಕಂತಂದರೆ ಸೂಪರ್ ಪ್ರೀ ವರ್ಕೌಟ್ ನಿಜವಾಗ್ಲೂ. Okay, so but price range ತುಂಬಾ ಜಾಸ್ತಿ ಇದೆ, around like 4300 for 20 servings. ಅದಾದಮೇಲೆ ಬೆಸ್ಟ್ ಪಾರ್ಟ್ಸ್ ಅಂತಂದರೆ ಆ್ಯಕ್ಚುಲಾಗಿ ಇದ್ರೊಳಗಡೆ ನೆಗೆಟಿವ್ ಅಂತ ಅಂದ್ಬಿಟ್ಟು ನನಗೆ ಯಾವುದೂ ಕಾಣಿಸಿಲ್ಲ ಇವಾಗವರೆಗೂ for this price range. Natural ingredient, natural flavouring, natural caffeine use ಮಾಡಿದ್ದಾರೆ. ಅದಾದಮೇಲೆ ನಿಮಗೆ ಒಂದು 1 to 1.5 ಅವರ್ವರೆಗೂ ಕೂಡ ಇಂಟೆನ್ಸ್ ಆಗಿ ವರ್ಕೌಟ್ ಮಾಡ್ಬೋದು, ಯಾವುದೇ ರೀತಿಯಾದ ಎನರ್ಜಿ ಕ್ರ್ಯಾಶ್ ಆಗೋದಿಲ್ಲ. ಅದಾದಮೇಲೆ ನೈಟ್ ಟೈಮ್ ಏನಾದ್ರು ನೀವು ಪ್ರೀ ವರ್ಕೌಟ್ ಕನ್ಸ್ಯೂಮ್ ಮಾಡ್ತಿದ್ದೀರಾ ಅಂತಂದರೆ ಈ ಪರ್ಟಿಕ್ಯುಲರ್ ಪ್ರೀ ವರ್ಕೌಟ್ ನ್ಯಾಚುರಲ್ ಆಗಿರೋ ಕಾರಣದಿಂದ ಒಂದು ಸ್ವಲ್ಪ ತುಂಬಾ ಫೋಕಸ್ ಕೂಡ ಕೊಡುತ್ತೆ. ಬಟ್ ನಿಮ್ಮ ಬಾಡಿ ಮತ್ತು ಮೈಂಡ್ ಒಂದು ಸ್ವಲ್ಪ ಆ್ಯಕ್ಚುಲ್ ಆಗಿ ಟಯರ್ಡ್ ಫೀಲ್ ಆಗ್ತಿತ್ತು ಅಂತಂದರೆ ಸ್ಲೀಪ್ ಮಾಡೋದಕ್ಕೆ ಕೂಡ ಡಿಸ್ಟರ್ಬ್ ಮಾಡೋದಿಲ್ಲ. ಅಂದರೆ ನೀವೇನಾದ್ರು 8 o'clock ಇಲ್ಲ 7 o'clock ಅಷ್ಟೊತ್ತಿಗೆ ವರ್ಕೌಟ್ ಮಾಡಿದ್ರಿ ಅಂತಂದರೆ may be like 12 1 o'clock ಅಷ್ಟೊತ್ತಿಗೆ ಆರಾಮಾಗಿ ನೀವು ಮಲ್ಕೊಬೋದು. Not like other pre workouts, ಅದು ಒಂದು ಸ್ವಲ್ಪ ತುಂಬಾ ಮಲ್ಗೋದಕ್ಕಾಗ್ತಿಲ್ಲ, 2 ಇಲ್ಲ 3 ಗಂಟೆ ಆಗೋಯ್ತು ಅಂತ ಅಂದ್ಬಿಟ್ಟು ಅನ್ಸುತ್ತೆ. But this is not like that. Flavouring amazing, natural ingredients, ಆಮೇಲೆ taste is super. They have my heart for that. Like super taste. Actual ಆಗಿ ಜ್ಯೂಸ್ ಕುಡಿಯೋ ಥರನೇ ಅನಿಸ್ತಾರೆ, not like any other pre workout. But ಒಂದೇ ಏನು ಅಂತಂದರೆ ಪ್ರೈಸ್ ರೇಂಜ್ ತುಂಬಾ ಜಾಸ್ತಿ ಇದೆ. This is what I was talking about, 200 rupees per serving. ಅಕಸ್ಮಾತಾಗಿ ಏನಾದರೂ ಇದು ಲೈಕ್ 4000 ಪ್ಲಸ್ ಇಲ್ಲ ಅಂತಂದಿದ್ರೆ this would have been always my go to. So this is amazing. So before we get to the next two pre workouts, ಅಕಸ್ಮಾತ್ ಏನಾದ್ರು ಇಲ್ಲಿವರೆಗೂ ನಿಮಗೆ ವಿಡಿಯೋ ಇಷ್ಟ ಆಗ್ತಿತ್ತು ಅಂತಂದರೆ don't forget to hit that like button. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಬೇಕು ಅಂತ ಅನ್ನಿಸ್ತಿತ್ತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಚಾನಲ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನೊಂದಷ್ಟು ಚೆನ್ನಾಗಿರೋಂಥ ವೀಡಿಯೋಸ್ ಮಾಡೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಏನಕ್ಕೆ ಅಂತಂದರೆ ಈ ವಿಡಿಯೋಸ್ ಮಾಡೋದಕ್ಕೆ ಸ್ಪೆಸಿಫಿಕ್ಲಿ ಒಂದೊಂದು ಪ್ರೀ ವರ್ಕೌಟ್ಸ್ನ ಕೂಡ 2ರಿಂದ 3 ವಾರ ಆಯಿತು ಆ್ಯಕ್ಚುಲ್ ಆಗಿ ಅಂತಂದರೆ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಎಷ್ಟು ತಿಂಗಳಾಯಿತು ಅಂತ ಅಂದ್ಬಿಟ್ಟು ಈ ಪ್ರೀ ವರ್ಕೌಟ್ಸ್ ವೀಡಿಯೋ ಮಾಡೋದಕ್ಕೆ. ಸೊ ನೀವೇನೋ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ it helps a lot. ನಮ್ಮ ನಾಲ್ಕನೇ ಪ್ರೀ ವರ್ಕೌಟ್ ಯಾವುದು ಅಂತಂದರೆ ಗ್ಯಾಟ್ ನೈಟ್ರಾಫ್ಲೆಕ್ಸ್ ಪ್ಲಸ್ ಸಿ, ಅಂದರೆ ಕ್ರಿಯೇಟಿನ್ ಕೂಡ ಆ್ಯಡ್ ಆಗಿರೋಂಥ ಒಂದು ಗ್ಯಾಟ್ ನೈಟ್ರಾಫ್ಲೆಕ್ಸ್ ಸಪ್ಲಿಮೆಂಟ್, ಹೈಪರೇಮಿಯಾ ಮತ್ತು ಟೆಸ್ಟ್ ಬೂಸ್ಟರ್ ಕೂಡ ಇದೆ. ಅದರ ಜೊತೆ ಇದರ ಪ್ರೈಸ್ ಏನು ಅಂತಂದರೆ 3200 for like 30 servings ಹತ್ರ ಸಿಗ್ತಿರುತ್ತೆ, which is pretty decent ಅಂತ ನಾನು ಹೇಳ್ಬೋದು ಈ ಪ್ರೈಸ್ ರೇಂಜಿಗೆ. ಅದಾದಮೇಲೆ ಇದರೊಳಗಡೆ 325 milligrams of caffeine ಇದೆ. Focus is like on the roof. ನೀವೇನಾದರೂ ವರ್ಕೌಟ್ ಮಾಡ್ತೀರಾ ಅಂತಂದರೆ 1.5 ಅವರ್ ಆದರೂ ಕೂಡ your focus will be like crazy. 1.5 hour ಆದಮೇಲೆ ಇನ್ನೂ ಏನು ಮಾಡಲಿ, ಇನ್ನೂ ಏನು ಮಾಡಲಿ ಅಂತ ಅನ್ನಿಸ್ತಿರುತ್ತೆ because of the like formulation ತುಂಬಾ ಸಖತ್ತಾಗಿದೆ. ಅಕಸ್ಮಾತಾಗಿ ಏನಾದ್ರು ನೀವು ಬೆಳಿಗ್ಗೆ ಎಲ್ಲ ಮಧ್ಯಾಹ್ನ ಟ್ರೈನ್ ಮಾಡ್ತೀರಾ ಅಂತಂದರೆ you can go for this. But night time problem ತುಂಬಾ ಆಯಿತು ನನಗೆ. ನಾನು ಟ್ರೈ ಮಾಡ್ತಿರೋ ಟೈಮ್ ಒಳಗಡೆ ನನಗೆ ಸ್ಲೀಪ್ ಮಾಡೋದಕ್ಕೆ ಆಗ್ತಿರಲಿಲ್ಲ. ಒಂದಷ್ಟು ದಿನ 3 ಇಲ್ಲ 4 o'clockವರೆಗೂ ಕೂಡ ನಾನು ಎದ್ದು ಅದಾದ ನಂತರ ಮಲ್ಕೊಂಡಿದ್ದೀನಿ. I just body full tired ಆಗಿರ್ತಿತ್ತು, but I couldn't sleep because ತಲೆ ಒಳಗಡೆ ಏನಾದರೂ ಒಂದು ಓಡ್ತಿತ್ತು. ಲೈಕ್ ಮಲಗಿದ್ರೆ ಕೂಡ ಒಂದು ಸ್ವಲ್ಪ ಏನೋ ಲೈಕ್ ಡಿಸ್ಟರ್ಬ್ ಸ್ಲೀಪ್ ಆಗ್ತಿತ್ತು because of this caffeine. ಏನಕ್ಕೆ ನಾನು ಬೇರೆ ಪ್ರೀ ವರ್ಕೌಟ್ ಸ್ವಿಚ್ ಮಾಡಾದ್ಮೇಲೆ it was amazing. Okay, so ಇದರೊಳಗಡೆ ಒಂದೇ ಒಂದು ಸ್ಲೀಪ್ ಆ್ಯಕ್ಚುಲ್ ಆಗಿ ಒಂದು ಡಿಸ್ಟರ್ಬ್ ಸ್ಲೀಪ್ ಬರುತ್ತೆ due to its caffeine content ಅಂದ್ರೆ ಬಿಟ್ಟರೆ ಇನ್ನೂ ಒಂದೇ ಒಂದು ಡಿಸ್ಅಡ್ವಾಂಟೇಜ್ ಏನು ನನಗನ್ಸಿತು ಅಂತಂದರೆ ಇದರೊಳಗಡೆ ಇರೋಂಥ ಟೆಸ್ಟೋಸ್ಟೆರೋನ್ ಎನ್ಹಾನ್ಸಿಂಗ್ ಪವರಿಂದನೋ ಅಥವಾ like I don't know what is the formulation properly, but ಒಂದು ಸ್ವಲ್ಪ ನನಗೆ 10 ದಿನದೊಳಗಡೆ 5 ದಿನ ಸ್ಟಮಕ್ ಇಶ್ಯೂಸ್ ಇರ್ತಿತ್ತು. ಅಂತಂದರೆ ಒಂದು ಸ್ವಲ್ಪ ನನಗೆ ಬ್ಲೋಟಿಂಗ್ ಆಗೋದಾಗಿರ್ಬೋದು, ಇಲ್ಲಾಂದರೆ ಹಾರ್ಟ್ ಬರ್ನ್ ಆಗೋದಾಗಿರ್ಬೋದು, ಇಲ್ಲಾಂತಂದರೆ ಒಂದು ಸ್ವಲ್ಪ ಲೈಕ್ ತುಂಬಾ GI issues ಎಲ್ಲನೂ pH imbalance ಆಗಿರ್ಬೋದು, ಒಂದು ಸ್ವಲ್ಪ ಏನೋ ಸ್ಟಮಕ್ ಇಶ್ಯೂಸ್ ಥರ ತುಂಬಾ ಅನ್ನಿಸ್ತಿತ್ತು. But I feel for this price range ತುಂಬಾ ಚೆನ್ನಾಗಿದೆ ಪ್ರೀ ವರ್ಕೌಟ್. ನೀವು ಟ್ರೈ ಮಾಡಿ ನೋಡಿ. I am not sure ಎಲ್ಲರಿಗೂ ಅದೇ ರೀತಿ ಆ್ಯಕ್ಚುಲ್ ಆಗಿ GI issues ಬರುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು. For me I felt like ಇವಾಗ ಸದ್ಯಕ್ಕೆ ಯೂಸ್ ಮಾಡ್ತಿರೋದು ಇದೇನೇ, ಸೊ that ನಾನು ಸ್ವಲ್ಪ ಚೆನ್ನಾಗಿರೋ ಮೀಲ್ ಕನ್ಸ್ಯೂಮ್ ಮಾಡಿ ಅದಾದ ನಂತರ ನಾನು ವರ್ಕೌಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅದಾದ ನಂತರ ವರ್ಕೌಟ್ ಆಗಿದ ತಕ್ಷಣನೇ ಏನಾದರೂ ಒಂದು ಸ್ಲೈಟ್ ಮೀಲ್ ಹಾಕೋದ್ರಿಂದ I started feeling better. Okay, so ಅಷ್ಟೊಂದು ಬ್ಲೋಟಿಂಗ್ ಎಲ್ಲನೂ ಅನಿಸ್ತಿಲ್ಲ ಸದ್ಯಕ್ಕಂತೂ. Last but not the least ಮತ್ತು ಚೀಪೆಸ್ಟ್ ಆನ್ the list ಯಾವುದು ಅಂತಂದರೆ ಲಬ್ರಾಡಾ ಸೂಪರ್ ಚಾರ್ಜ್. ಈ ಪ್ರಾಡಕ್ಟ್ ಬಗ್ಗೆ ನಾನು ಒಂದು ಕಂಪ್ಲೀಟ್ ವೀಡಿಯೋನೇ ಮಾಡಿದ್ದೀನಿ. ಆ್ಯಕ್ಚುಲ್ ಆಗಿ 1900 rupees for 30 servings. ನನ್ನ ಪ್ರಕಾರ this is just for complete beginners ಅಂತ ಅನ್ಸುತ್ತೆ. ಅಂದರೆ ನೀವೇನಾದರೂ ಇವಾಗ ತಾನೇ ಜಿಮ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ, ಅದಾದ ನಂತರ ಒಂದು ಸ್ವಲ್ಪ ದಿನ ತುಂಬಾ ಇಂಟೆನ್ಸ್ ಆಗಿ ಟ್ರೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ, ಫೋಕಸ್ ಎಲ್ಲನೂ ಸ್ವಲ್ಪ ಡ್ರಾಪ್ ಆಗ್ತಿದೆ, ಇನ್ನೊಂದು ಏನೋ ಒಂದು ಸ್ವಲ್ಪ ಪುಷ್ ಬೇಕು ಅಂತ ಅನ್ನೋರಿಗೆ ಕಂಪ್ಲೀಟ್ ಬಿಗಿನರ್ಸ್ಗೆ I feel this is an amazing pre workout. ನೀವೇನಾದರೂ ಇಂಟರ್ಮೀಡಿಯೇಟ್ ಆಗಿದ್ದೀರಲ್ಲ, ಅಂದರೆ ಅಡ್ವಾನ್ಸ್ ಲೆವೆಲ್ ಏನಾದರೂ ಅಥ್ಲೀಟ್ ಆಗಿದ್ದೀರಾ, ಒಂದು ಸ್ವಲ್ಪ ಏನಾದರೂ ನನಗೆ ಪುಷ್ ಸಿಕ್ಕಿದ್ರು ಪರವಾಗಿಲ್ಲ ಅಂತಂದರೆ you can go for this. But ನೀವು ಇಂಟೆನ್ಸ್ ವರ್ಕೌಟ್ ಮಾಡ್ತಿದ್ದೀರಾ ಅಂತಂದರೆ this is not the pre workout. ಏನಕ್ಕೆ ಅಂತಂದರೆ like 20-30 minutes intense workout ಆಗ್ತಿದ್ದಂಗೆನೇ ಒಂದು ಸ್ವಲ್ಪ ಆ್ಯಕ್ಚುಲ್ ಆಗಿ ಕಂಪ್ಲೀಟ್ ಆಗಿ ನೀನು ಫೋಕಸ್ ಡ್ರಾಪ್ ಆಗುತ್ತೆ, ಕಂಪ್ಲೀಟ್ ಎನರ್ಜಿ ಕ್ರ್ಯಾಶ್ ಆಗುತ್ತೆ. ಅದಾದಮೇಲೆ ನೀವೇನಾದರೂ ಚೆನ್ನಾಗಿರೋಂಥ ಪ್ರೀ ವರ್ಕೌಟ್ ಯೂಸ್ ಮಾಡಿ if you get back to this one, ನಿಮಗೆ ಪ್ರೀ ವರ್ಕೌಟ್ ಹಾಕಿದ್ದೀನಿ ಅಂತನೂ ಅನ್ಸೋದಿಲ್ಲ. Like that is one of the thing which I felt from this. 1900 rupees you cannot expect too much, but still I would suggest this for complete beginners, not for intermediate or advance level. So ನೋಡಿದ್ರಲ್ಲ, ಈ 5 ಪ್ರೀ ವರ್ಕೌಟ್ ಬಗ್ಗೆ ನನ್ನ ಜೆನ್ಯುವಿನ್ ಯೂಸರ್ ಎಕ್ಸ್ಪೀರಿಯನ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅಕಸ್ಮಾತ್ ಆಗಿ ಇದ್ರೊಳಗಡೆ ನಿಮಗೆ ಯಾವ್ದಾದ್ರು ತೊಗೊಬೇಕಂತ ಅನ್ನಿಸ್ತಿತ್ತು ಅಂತಂದರೆ ಹೋಪ್ಫುಲಿ ಇವಾಗ ಒಂದು ಐಡಿಯಾ ಬಂದಿರುತ್ತೆ ಯಾವುದು ಬೆಟರ್ ನಿಮಗೆ ಅಂತ ಅಂದ್ಬಿಟ್ಟು. ಸೊ that ನಿಮಗೆ ಈ ಪ್ರೀ ವರ್ಕೌಟ್ಸ್ ಒಳಗಡೆ ಪಿಕ್ ಮಾಡೋದಕ್ಕೆ ಒಂದು ಸ್ವಲ್ಪ ಪಾಯಿಂಟ್ಸ್ ಕೂಡ ನಾನು ಸಿಕ್ಕಿದೆ ಅಂತ ಅಂದ್ಬಿಟ್ಟು ಭಾವಿಸ್ತೀನಿ. ಸೊ ನನಗೇನಾದ್ರು ಕೇಳಿದ್ರೆ ಇಷ್ಟು ಪ್ರೀ ವರ್ಕೌಟ್ಸ್ ಒಳಗಡೆ ನಿಮಗೆ ಟಾಪ್ 5 ಯಾವುದು ಅಂದರೆ 1 2 3 4 5 ಪ್ಲೇಸಸ್ ಒಳಗಡೆ ಯಾವ್ದು ಬರುತ್ತೆ ಅಂತಂದರೆ on number 1 is this one, Precaged is like amazing. ನಿಜವಾಗ್ಲೂ ಅಕಸ್ಮಾತಾಗಿ ಏನಾದ್ರು ನಿಮಗೆ ಬಡ್ಜೆಟ್ ಇಶ್ಯೂಸ್ ಇಲ್ಲ ಅಂತಂದರೆ just don't think about anything, just go for this. Price range ಸ್ವಲ್ಪ ಜಾಸ್ತಿ ಇದೆ, but this is on number 1. Number 2 ಬಂದು PhD science without any reason, 20 servings ಬಂದ್ರೂ but I felt like superb, superb. Okay, so third on the list Gat Nitraflex. Fourth ಬಂದು it has to go to Citron, and last but not the least it has to be Labrada super charge. So hopefully ಈ ವಿಡಿಯೋ ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ, ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇದೇ ರೀತಿ ಮುಂದೆ ವಿಡಿಯೋ ಬೇಕಾಗಿತ್ತು ಅಂತಂದರೆ don't forget to let me know in the comment section below. ಅಕಸ್ಮಾತ್ ಏನಾದ್ರು ನೀವೇನಾದ್ರು ಪ್ರೀ ವರ್ಕೌಟ್ ತುಂಬಾ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಈ 5 ಪ್ರೀ ವರ್ಕೌಟ್ಸ್ ಒಳಗಡೆ ನಿಮ್ಮ ಟಾಪ್ 5 ಯಾವುದು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೀನಿ. ಅಕಸ್ಮಾತ್ ಏನಾದ್ರು ನಿಮಗೆ ಒಂದು ಕೀಟೋ ಪ್ಲಾನ್ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕಾಗಿತ್ತು ಅಂತಂದರೆ ಆ ವಿಡಿಯೋನ ಇಲ್ಲ ಹಾಕಿರ್ತೀನಿ. ಅದಾದ ನಂತರ ಏನಾದರೂ ಮನೆಯಲ್ಲೇ ವರ್ಕೌಟ್ ಮಾಡಬೇಕು ಅಂತಂದರೆ ಲೈಕ್ ಅಮೇಸಿಂಗ್ ವರ್ಕೌಟ್ ವಿಡಿಯೋನ ಇಲ್ಲ ಹಾಕಿರ್ತೀನಿ. Until my next video, this is Fit Kannadiga Raghu signing off. Take care, love your episode. Bye.